ಉಪವಾಸ ಕೊಡಬೇಕು. ಇದಕ್ಕೇನಾದ್ರೂ ಒಂದು ಪರಿಹಾರ ಬೇಕಲ್ಲ. ಬರ್ತಾರಂತ ಆಯ್ತು, ಅವ್ರು ಬರುವವರೆಗೂ ಹೇಳೋದಿಲ್ಲ ನೋಡ್ರಿ. ಈಗ ನೀವು ಆಶ್ವಾಸನೆ ಕೊಟ್ಟಿದ್ದೀರಿ.
ನಮ್ಮ ಪ್ರಾಣ ಹೋದ್ರು ಹೋಗಲ್ರಿ ಸರ್ ಮುತ್ತವ್ರಿ ಇಲ್ಲಿ.
ಆಯ್ತು ಆಯ್ತು. ಯಡ್ರಾಮಿಯ ಪಟ್ಟಣದಲ್ಲಿ ಹನ್ನೊಂದು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿರುವುದನ್ನ ಖಂಡಿಸಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರುವಂತಹ ಎಲ್ಲ ಹಿಂದೂ ಬಾಂಧವರೇ, ಮಣಿಕಂಠ ರಾಠೋಡ್ ಅವರೇ, ಎಲ್ಲ ರಾಜಕೀಯ ನೇತಾರರೇ, ಇಲ್ಲಿ ನೆರೆದಂತಹ ಎಲ್ಲ ಹಿಂದೂ ಅಭಿಮಾನಿಗಳೇ, ಆರಕ್ಷಕ ದಳದವರೇ, ಪತ್ರಕರ್ತ ಮಿತ್ರರೇ, ಹಿಂದೂ ಹೋರಾಟಗಾರರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇಲ್ಲಿಯವರೆಗೆ ಅನೇಕ ವಿಚಾರಗಳನ್ನ ನಮ್ಮ ಹೋರಾಟಗಾರರು ತಮ್ಮ ಎದುರಿಗೆ ಇಟ್ಟಿದ್ದಾರೆ. ಯಡ್ರಾಮಿಯಲ್ಲಿ ನಡೆದಂತಹ ಅಮಾನವೀಯ ಕೃತ್ಯ ಇದು ಯಾವುದೇ ಜಾತಿ, ಧರ್ಮ, ಪಂಥ ಅನ್ನೋದನ್ನ ನೋಡದನೆ ಒಗ್ಗಟ್ಟಿನಿಂದ ಖಂಡಿಸಿ ಯಡ್ರಾಮಿ ಪಟ್ಟಣವನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸ್ತಾ ಇರುವಂತದ್ದನ್ನ ನೋಡಿದರೆ ಹಿಂದೂ ಇವತ್ತು ಜಾಗೃತಗೊಂಡಿದ್ದಾನೆ ಅಂತ ನಮಗನ್ನಿಸ್ತಾ ಇದೆ. ಯಾವುದೋ ಒಂದು ಮಗುವಿಗೆ ಯಾವನೋ ಒಬ್ಬ ಅತ್ಯಾಚಾರ ಮಾಡಿದ, ರೇಪ್ ಮಾಡಿದ, ಹಲ್ಲೆ ಮಾಡಿದ ಅಂತ ಹೇಳಿ ಮನೆಯಲ್ಲಿ ಕೂತ್ಕೊಳ್ಳದೇನೆ ಇವತ್ತು ಒಂದು ಮಗುವಿನ ಮೇಲೆ ಅತ್ಯಾಚಾರ ಆಗಿದೆ ಅಂದ್ರೆ ಅದು ಯಾವುದೇ ಜಾತಿದಿರ್ಲಿ, ಯಾವುದೇ ಧರ್ಮದ್ದಿರಲಿ, ಅದನ್ಯಾವುದೂ ಕೂಡ ಲೆಕ್ಕಿಸದನೆ ಆ ಮಗು ನಮ್ಮ ಮಗು ಅಂತ ಹೇಳಿ ನೀವೆಲ್ಲರೂ ಕೂಡ ಇಲ್ಲಿ ಬಂದು ಆ ದುಷ್ಟನ ವಿರುದ್ಧ ಪ್ರತಿಭಟನೆ ಇಳಿದದ್ದಕ್ಕಾಗಿ ನಿಮಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ಬೇಕಾಗತ್ತೆ. ಇಂತಹ ಕೇಸ್ಗಳನ್ನ ನಾವು ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ನಾವು ನೋಡ್ತೇವೆ. ಕೆಲವೊಂದು ಪ್ರದೇಶಗಳಲ್ಲಿ ಅಲ್ಲಿಯ ಸರ್ಕಾರ, ಅಲ್ಲಿಯ ಪೊಲೀಸ್ ಇಲಾಖೆ ತನ್ನದೇ ಆದಂತಹ ಕ್ರಮವನ್ನ ತಗೊಳ್ತದೆ. ಅದೇ ರೀತಿ ಕ್ರಮ ನಮ್ಮ ಕರ್ನಾಟಕದಲ್ಲೂ ನಮ್ಮ ಕಲಬುರಗಿ ಜಿಲ್ಲೆಯಲ್ಲೂ ಆಗ್ಬೇಕನ್ನುವಂತಹ ಭಾವನೆ ಬಹಳಷ್ಟು ಜನ ಯುವಕರದ್ದು ಇದೆ, ಮಹಿಳೆಯರದ್ದು ಇದೆ. ಹನ್ನೊಂದು ವರ್ಷದ ಯುವತಿಗೆ ಇವತ್ತು ತನ್ನ ಕಾಮ ತೃಷೆಗಾಗಿ ಬಳಸಿಕೊಂಡು ಇರುವಂತದ್ದನ್ನ ನೋಡಿದರೆ ಎಂಥವರಿಗೂ ಕೂಡ ಇದು ರೊಚ್ಚಿಗೆಬ್ಬಿಸುತ್ತೆ. ನಮ್ಮ ಜಿಲ್ಲೆಯಲ್ಲಿ ಕೋಚಿಂಗ್ ಸೆಂಟರ್ ಹೆಸರಿನಲ್ಲಿ ಅನೇಕ ನಕಲಿ ಶಾಲೆಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿದ್ದಾವೆ. ಇದಕ್ಕೆ ನಿರ್ಬಂಧ ಅನ್ನುವಂಥದ್ದೇ ಇಲ್ಲ. ನಿರ್ಬಂಧ ವಿಧಿಸಲಿಕ್ಕೆ ಅಧಿಕಾರಿಗಳು ಮುಂದಾದ್ರೆ ಅವರಿಗೆ ರಕ್ಷಣೆ ಮಾಡುವಂತಹ ಹಾಲಿ ಮತ್ತು ಮಾಜಿ ಶಾಸಕರುಗಳ ದಂಡೆ ಆ ಅಕ್ರಮ ಚಟುವಟಿಕೆ ನಡೆಸುವವರ ಹಿಂದೆ ನಿಲ್ಲುತ್ತೆ. ಇದೇ ಕಾರಣಕ್ಕಾಗಿ ಇವತ್ತು ಇಲ್ಲಿ ಯಡ್ರಾಮಿಯಲ್ಲಿ ಇಂತಹ ದುಷ್ಕೃತ್ಯ ನಡೀಲಿಕ್ಕೆ ಕಾರಣ ಆಗಿದೆ. ಹಾಸ್ಟೆಲ್ ಪರ್ಮಿಷನ್ ಇಲ್ಲ ಇಲ್ಲ ಅನ್ನುವುದು ಎಷ್ಟು ಅಧಿಕಾರಿಗಳಿಗೆ ಗೊತ್ತಿದೆಯೋ ಇಲ್ಲೋ ಅನ್ನುವಂಥದ್ದು ನಮಗೂ ಕೂಡ ಮಾಹಿತಿ ಇಲ್ಲ. ಈ ವಸತಿ ನಿಲಯಕ್ಕೆ ಪರವಾನಗಿ ಇಲ್ಲದೆ ಇದ್ರೂ ಕೂಡ ಇಲ್ಲಿಯ ಶಿಕ್ಷಣ ಇಲಾಖೆ, ಇಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಇಲಾಖೆ ಯಾಕೆ ಕಣ್ಣು ಮುಚ್ಕೊಂಡು ಕುತ್ಕೊಳ್ತು ಅನ್ನುವಂಥದ್ದನ್ನ ಇವತ್ತು ಬಹಿರಂಗ ಪಡಿಸಬೇಕಾಗಿದೆ. ನಿಮ್ಮ ಒಂದು ಪ್ರಮಾದದಿಂದ, ನಿಮ್ಮ ಒಂದು ನಿರ್ಲಕ್ಷ್ಯದಿಂದ ಇವತ್ತು ಅಮಾಯಕ ದಲಿತ ಯುವತಿಯ ಮೇಲೆ ಕ್ರೂರಾತಿ ಕ್ರೂರವಾಗಿ ಅತ್ಯಾಚಾರ ಆಗಿದೆ ಅಂದ್ರೆ ಇದಕ್ಕೆ ಇಲ್ಲಿಯ ಅಧಿಕಾರಿಗಳ ನೇರ ಹೊಣೆಯನ್ನ ಹೊರಬೇಕಾಗುತ್ತೆ. ಅತ್ಯಾಚಾರ ಮಾಡಿದಂತವನು ಪಾಕಿಸ್ತಾನದ ಏಜೆಂಟ್. ಈ ಏಜೆಂಟರ ಮಾನಸಿಕತೆ ಹೇಗಿದೆ ಅಂತ ಕೇಳಿದ್ರೆ ಇದೊಂದು ಕಾಮ ವಂಶ. ಈ ಕಾಮ ವಂಶ ಯಾವ ರೀತಿಯಾಗಿ ಈ ನಮ್ಮ ದೇಶದಲ್ಲಿ ಬೆಳೆಸಿದ್ದಾರೆ ಅಂದ್ರೆ ಕೆಲವೊಂದು ಪಕ್ಷಗಳು ಇಂತಹ ಕಾಮ ಪಿಪಾಸುವಿನ ವಂಶಕ್ಕೆ, ವಂಶದ ವೃಕ್ಷಕ್ಕೆ ನೀರು ಗೊಬ್ಬರ ಕೊಟ್ಟು ಕಳೆದ ಎಪ್ಪತ್ತೈದು ವರ್ಷಗಳಿಂದ.